Welcome to the show. ನಾವು ಕಳೆದ ಸಂಚಿಕೆಯಲ್ಲಿ ಡ್ರೈವಿಂಗ್ life ಅನ್ನೋ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದ್ವಿ. ಅದರ ಸೀರೀಸ್ ಪ್ರಾರಂಭ ಆಗ್ತಾ ಇದೆ. ಬೇಸಿಕ್ಸ್ ಆಫ್ ಡ್ರೈವಿಂಗ್ ಕಲ್ತ್ಕೊಂಡ್ವಿ. ಅಂದರೆ ಲೈಫ್ನ ಡ್ರೈವಿಂಗ್, ಗಾಡಿಯ ಡ್ರೈವಿಂಗ್ ಕಂಪೇರ್ ಮಾಡಿ ಬ್ಯೂಟಿಫುಲ್ ಆಗಿ ತಿಳಿಸ್ಕೊಟ್ರು Yogatma Srihari ಅವರು. ಸೊ ಅದರ ಒಂದು ಭಾಗ, ಒಂದು ವಿಷಯನ ಒಂದು ಜಾಗಕ್ಕೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಅದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿನ ಹುಟ್ಟಾಕಿದೆ. ಅದನ್ನು ಮುಂದುವರಿಸೋಣ. ಫಸ್ಟ್ ಅವ್ರನ್ನ welcome ಮಾಡೋಣ. ನಮಸ್ಕಾರ, ಹೇಗಿದ್ದೀರಾ?
ಸೂಪರ್,
ಡ್ರೈವಿಂಗ್ ಹೇಗಾಗ್ತಿದೆ ನಿಮ್ಮದು?
ಸೂಪರ್.
<laughs> ಸೊ ಇವಾಗ ನಮಗೂ ಹೇಳ್ಕೊಡಿ, ಮಧ್ಯ ಕೆಲವು ನಿಲ್ಲಿಸ್ಬಿಟ್ರಿ ನೀವು, ಕ್ಯೂರಿಯಾಸಿಟಿ ಹೋಗ್ತಾ ಹೋಗ್ತಾ ಡ್ರೈವ್ ಮಾಡ್ತಾ ಹೈವೇನಲ್ಲಿ ಅಂತ ನಿಲ್ಲಿಸ್ಬಿಟ್ರಿ.
ಈಗ ಹೈವೇಗೆ ಹೋಗ್ಬೇಕಾದ್ರೆ ಏನೇನು ತಯಾರಿ ಬೇಕು? ಗಾಡಿ ತಗೊಂಡು ಹೊರಟಿದ್ದೀವಿ.
ಎಸ್. ಹ್ಮ್
ಗಾಡಿ ಒಳಗಡೆ ಏನೇನಿದೆ ಟೆಕ್ನಿಕಲಿ ನೋಡ್ಕೊಂಡ್ವಿ, ಇಷ್ಟೇ ಸಾಕಾ?
ಹ್ಮ್
ಇನ್ನೊಂದು ಚೂರು ಎಕ್ಸ್ಟ್ರಾಗಳು ನೋಡ್ಕೊಳಕ್ ಶುರು ಮಾಡ್ತೀವಿ.
ಇನ್ನೇನು? ಹಾಂ, ಓಕೆ.
ಗಾಡಿ ಒರ್ಸೋಕ್ಕೆ ಬಟ್ಟೆ,
<laughs>
ಕುಡಿಯೋಕ್ಕೆ ನೀರು, ಗಾಡಿ ತೊಳೆಯೋಕ್ಕೆ ನೀರು.
ಹ್ಮ್ ಹ್ಮ್ ವೈಪರಲ್ಲಿ ನೀರು. ಹ್ಮ್
ಈಗ ಇನ್ನೊಂದು ಸ್ವಲ್ಪ ಟೆಕ್ನಾಲಜಿ ಎಲ್ಲ ಜಾಸ್ತಿ ಬಂದಿರೋದ್ರಿಂದ ನನ್ನ ಫೋನಿಗೆ ಚಾರ್ಜರ್, ಅದು ಚಾರ್ಜರ್ಗೆ ಒಂದು ವೈರು, ಅದಕ್ಕೆ ಸಿ ಪಿನ್ನ ಅಥವಾ ರೆಗ್ಯುಲರಾ USB-ನ, ಟೇಪ್ ರಿಕಾರ್ಡರ್ ವರ್ಕ್ ಆಗ್ತಾ ಇದೆಯಾ, ಬ್ಲೂಟೂತ್ ವರ್ಕ್ ಆಗ್ತಾ ಇದೆಯಾ, ಬೆಲ್ಟ್ ಹಾಕ್ಕೊಂಡಿದ್ದೀವ,
ಹ್ಮ್ ಹ್ಮ್
ಬೆಲ್ಟ್ ಹಾಕ್ಕೊಳ್ಳೋಕೆ ವ್ಯವಸ್ಥೆ ಇದೆಯಾ, ಆ ಕಡೆ ಬೆಲ್ಟ್ ಹಾಕ್ಕೊಳ್ಳೋಕೆ ವ್ಯವಸ್ಥೆ ಇದೆಯಾ, ಇಷ್ಟು ನೋಡ್ತೀವಿ. ಇದು ಎಕ್ಸ್ಟ್ರಾ ಕೇರ್.
ಹೌದು.
ಗಾಡಿ ಕೇರ್ ಒಂದಾದರೆ ಗಾಡಿಯ ಫೆಸಿಲಿಟೇಷನ್ ಕೇರ್ಸ್ ಇವೆಲ್ಲ ಅಂದರೆ ಇನ್ನೊಂದಷ್ಟು ಎಕ್ಸ್ಟ್ರಾ ಕೇರ್.
ಹ್ಮ್ ಹ್ಮ್
ಇದೆಲ್ಲ ತಗೊಂಡು ಹೊರಟ್ವಿ. ಎಷ್ಟೊತ್ತಿಗೆ ಹೊರಡ್ಬೇಕು? ಎಷ್ಟೊತ್ತಿಗೆ ಹೊರಡಬೇಕು ಅಂತಂದರೆ ಅದು ಡಿಸ್ಟೆನ್ಸಿನ ಆಧಾರದ ಮೇಲೆ, ಇವಾಗ ಎಲ್ಲಿಗೆ ಹೋಗ್ತೀವಿ ಅನ್ನೋದ್ರ ಮೇಲೆ.
ನಾವು ಎಲ್ಲಿಗೆ ಹೋಗ್ತೀವಿ, ಯಾತಕ್ಕೆ ಹೋಗ್ತೀವಿ?
ನಾವು ಮೈಸೂರಿನವರು ಬೆಂಗಳೂರಿಗೆ ಸಾಧಾರಣ ಹೊರಡ್ತೀವಿ.
ಹೌದು,
ಮೊದಲಾದರೆ 4 ಗಂಟೆ ಪ್ರಾವಿಷನ್ ಇಟ್ಕೋತಾ ಇದ್ವಿ, ಈಗ ಎಷ್ಟು? 2 ಅವರ್ಸ್ ಪ್ರಾವಿಷನ್.
ಈಗ 2 ಅವರ್ಸ್ ಸಾಕು,
2 ಗಂಟೆಯಲ್ಲಿ ನಾವು ಬೆಂಗಳೂರಲ್ಲಿ ಇರ್ತೀವಿ.
ಆರಾಮ್ಸೆ.
ತಿಂಡಿಯಲ್ಲಿ ತಿನ್ನೋದು ಪ್ಲ್ಯಾನ್ ಆಗತ್ತೆ.
ಹ್ಮ್
ಮನೆಯಲ್ಲ ಎಂಡಾದ್ಮೇಲೆ, ಮಧ್ಯದಲ್ಲಿ ಈಗಿಲ್ಲ, ಅದೊಂದು ಎಕ್ಸ್ಪ್ರೆಸ್ ವೇ ಆಗಿರೋದ್ರಿಂದ ಮಧ್ಯದಲ್ಲಿ ನೀವು ಇಳ್ಕೊಳ್ಳೋ ಪ್ರಾವಿಷನ್ ಇಲ್ಲ. ಸೊ ಈ ಪ್ಲ್ಯಾನಿಂಗು ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹೌದು.
ತಿಂಡಿಯಲ್ಲಿ ತಿನ್ಬೋದು. ಮೊದಲಾದರೆ ಮಂಡ್ಯದಲ್ಲಿ ಹರ್ಷ, ಇನ್ನೊಂದು ಸ್ವಲ್ಪ ದೂರ ಹೋಯ್ತು ಅಂದರೆ ಶಿವಳ್ಳಿ, ಅವರೆಲ್ಲ ನಮ್ಗೆ ರಾಯಲ್ಟಿ ಕೊಡಬೇಕು, ಪ್ರಚಾರ ಮಾಡ್ತಾ ಇರೋದು.
<laughs> ಪ್ರಚಾರ ಮಾಡ್ತಾ ಇದೀವಿ.
ಎಂಡಾದರೆ ಕದಂಬ, ಬೆಂಗಳೂರೇ ಸೇರಿದ್ರೆ ಜನಾರ್ದನ್ ಹೋಟ್ಲು, ಬೇಕಾದಷ್ಟು.
ಹಾ. ಹ್ಮ್
ಇದು ಬರೀ ವೆಜಿಟೇರಿಯನ್ ಹೇಳ್ತಾ ಇದ್ದೀನಿ, ನಾನ್ ವೆಜ್ಜು ಬೇಕಾದಷ್ಟಿದೆ.
ಬೇಕಾದಷ್ಟಿದೆ.
ಫೈನ್. ಇಷ್ಟು ಕೇರನ್ನು ತಗೋತೀವಿ. ಒಂದು ಮಗುವಿಗೆ ಇದನ್ನು ಬಿಟ್ಟರೆ ಡ್ರೈವಿಂಗ್ ಅಂತಂದರೆ ಮಗು ಏನೇನು ಮಾಡುತ್ತೆ? ಇವಾಗ ಜರ್ನಿ ಅಂತ ಅಂದ್ಕೊಂಡಿದ್ದೀವಿ. ಈಗ ಜರ್ನಿನಲ್ಲಿ 4 ಜನ ಪ್ಯಾಸೆಂಜರ್ಸ್, ಒಬ್ಬರು ಡ್ರೈವರು, 3 ಜನ ಪ್ಯಾಸೆಂಜರ್ಸ್ ಇದ್ದಾರೆ.
ಓಕೆ. ಹ್ಮ್
ಗಂಡ, ಹೆಂಡತಿ, ಇಬ್ಬರು ಮಕ್ಕಳು. ಒಂದು ಮಗು ಬೆಳೆದಿದೆ, ಒಂದು ಮಗು ಚಿಕ್ಕದು, ಒಂದು ಗಂಡು, ಒಂದು ಚಿಕ್ಕ ಹೆಣ್ಣು.
ಹ್ಮ್ ಹ್ಮ್ ಓಕೆ.
ನಿಮ್ಮನ್ನೇ ಹೇಳ್ತಾ ಇದ್ದೀನಿ.
<laughs>
ಸೊ Drive ಮಾಡೋರ್ಗೆ ಏನು ಯೋಚನೆ ಇರುತ್ತೆ? ಎಷ್ಟು ಬೇಗ ತಲುಪಿದ್ರೆ ಸಾಕಪ್ಪ, ಸೊ ಬೇಗ ಹೊರಡುವ ಪ್ರಯತ್ನ.
ಸೇಫ್ ಆಗಿ ರೀಚ್.
ಅಂದ್ರೆ 5 ಗಂಟೆಗೆ ಹೊರಟುಬಿಟ್ರೆ ಟ್ರಾಫಿಕ್ ಇನ್ಕ್ರೀಸ್ ಆಗುವಷ್ಟರೊಳಗಡೆ ನಾವು ಡೆಸ್ಟಿನೇಷನಿಂದ ಮನೆ ತಲುಪಿದ್ರೆ ಸಾಕಪ್ಪ ಅಂತ ಅವ್ರಿಗಿರುತ್ತೆ.
ಅಬ್ಸಲ್ಯೂಟ್ಲಿ.
ಅವಾಗ ಅವ್ರು ಏನು ಮಾಡ್ತಾರೆ, ಹಿಂದಿನ ದಿನ ಫ್ಯೂಯಲ್ ಹಾಕ್ಸ್ಕೊಂಡ್ ಬಂದಿರ್ತಾರೆ. ಫ್ಯೂಯಲ್ ಇದೆಯಾ, ಫ್ಯೂಯಲ್ ಇದೆಯಾ ಅನ್ನೋದ್ರಲ್ಲಿ ಎರಡು ಭಾಗ ಇರುತ್ತೆ.
Air check,
ಹೋಗೋಕ್ಕಿದೆಯಾ ಅಥವಾ ಹೋಗಿ ಬರೋಕ್ಕೂ ಇದೆಯಾ, ಸಣ್ಣ ಸಣ್ಣ ಎಕ್ಸ್ಟ್ರಾ ಕೇರ್.
ರೈಟ್.
ಇದ್ರ ಬಗ್ಗೆ ಕೇರ್ ತಗೊಂಡಿಲ್ಲ ಅಂದ್ರೆ 3M. ಹೋಗ್ತಾ ಹಾಕಿಸ್ಕೊಳ್ಳೋಣ. ನಮ್ಮಲ್ಲಿ 99% ಹೋಗ್ತಾ ಹಾಕಿಸ್ಕೊಳ್ಳೋಣ ಮೆಂಟಾಲಿಟಿ ಅವರು.
ತಪ್ಪಾ?
ಇಲ್ಲ. ಆದರೆ ಗೊತ್ತಿಲ್ಲದೆ ಇರೋ ಸತ್ಯ ಏನಂದ್ರೆ, ಹೋಗ್ತಾ ನಿಮ್ಮ ರೂಟಲ್ಲಿ ಪೆಟ್ರೋಲ್ ಬಂಕ್ ಇಲ್ಲ. ಈಗ ಎಕ್ಸ್ಪ್ರೆಸ್ ವೇನಲ್ಲಿ 100 ಕಿಲೋಮೀಟರ್ ಪೆಟ್ರೋಲ್ ಬಂಕ್ ಇಲ್ಲಪ್ಪ. 4M ಬರೋದೇ ಅಲ್ಲಿ.
Right, I get that.
3M ಮಗು ಏನ್ ಚಿಂತನೆ ಮಾಡುತ್ತಲ್ಲ ಅದು 3M.
ಹೌದು.
ಅದು ಸಾಧಾರಣವಾದ ಮನಸ್ಸು, ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ಬೇಕಾಗಿರುವಂತ ಬಿಸ್ಕೆಟ್ಸೋ ಚಾಕ್ಲೇಟ್ಸೋ ಎತ್ತಿಟ್ಕೊಳ್ಳುತ್ತೆ ಹೊರತು ಡ್ರೈವಿಂಗ್ಗೆ ಬೇಕಾಗಿರುವಂಥದ್ದು ಅದೇನು ಇಟ್ಕೊಳ್ಳಲ್ಲ,
ತಲೆ ಕೆಡಿಸ್ಕೊಳ್ಳಲ್ಲ, ತಲೆನೇ ಕೆಡಿಸ್ಕೊಳ್ಳಲ್ಲ.
ಕೆಡಿಸ್ಕೊಳ್ಳಲ್ಲ. ಆ ತಲೆ ಕೆಡಿಸ್ಕೊಳ್ಳೋದಿದೆಯಲ್ಲ, ಕೆಡಿಸ್ಕೊಳ್ಳದೆ ಇರೋದಿದೆಯಲ್ಲ, ಅದೇ 3M.
<laughs>
ಮುಂದಿನ ಸೀಟ್ನಲ್ಲಿ ಇಬ್ಬರಿಗೆ ಎರಡು ಜವಾಬ್ದಾರಿ ಇದೆ, ಒಬ್ರು ಡ್ರೈವರು, ಇನ್ನೊಬ್ರು ಕಂಡಕ್ಟರ್. Who conducts?
conductor.
ಡ್ರೈವರ್ಗೆ ಜವಾಬ್ದಾರಿ ಜಾಸ್ತಿ.
ಹೌದು.
ಸೊ ಅವ್ರು ಇದೆಲ್ಲ ಕೇರ್ ತಗೋತಾ ಬರ್ತಾರೆ. ಸೊ ಫ್ಯೂಯಲ್ ಹಾಕ್ಸ್ಬೇಕು, ಎಲ್ಲಿ ಹಾಕ್ಸ್ಬೇಕು, ಹಿಂದಿನ ದಿನ ಹಾಕ್ಸ್ಬೇಕು, ಅದೆಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ಇದ್ದರೆ ಪಕ್ಕದಲ್ಲಿ ಕಂಡಕ್ಟರ್ ಕೂತಿರ್ತಾರಲ್ಲ, ಅವರು ಕಿಟ್ ರೆಡಿ ಮಾಡಿ ಇಟ್ಕೊಳ್ಳೋದು, ಸಲಕರಣೆಗಳು, ನೀರಿಟ್ಕೊಳ್ಳೋದು, ಈ ಎಲ್ಲ ಪ್ಲಾನಿಂಗ್ಗಳನ್ನು ಇಬ್ಬರು ಮಾಡಿಕೊಂಡ್ರೆ that family is safe. I am telling you about a family driving. ನಾವು ಒಬ್ಬರೇ ಡ್ರೈವ್ ಮಾಡೋಕ್ಕೋ ಫ್ಯಾಮಿಲಿ ಡ್ರೈವ್ ಮಾಡ್ತಾ ಇದ್ದೀವಿ.
ರೈಟ್. ಎಸ್.
ಆ ಫ್ಯಾಮಿಲಿನಲ್ಲಿ ಒಬ್ಬರು ಡ್ರೈವಿಂಗ್ಗೆ ರೆಡಿ ಆದರೆ ಇನ್ನೊಬ್ಬರು ಸೌಕರ್ಯಗಳಿಗೆ ರೆಡಿ ಆಗಬೇಕು,
ಹೌದು.
ಇನ್ನಿಬ್ಬರು ಖುಷಿಗೆ ರೆಡಿ ಆಗ್ತಾರೆ.
ರೈಟ್.
ಈಗ time of Destination first, ಎಷ್ಟೊತ್ತಿಗೆ ಹೊರಡ್ತೀವಿ ಅದನ್ನ ಮುಹೂರ್ತ ಅಂತ ಕರೆಯೋಣ.
leave. ಓಕೆ.
ಅಸ್ಟ್ರಾಲಜಿ ತರ್ತೀನಿ ನಾನೀಗ.
ಓಕೆ.
ಮುಹೂರ್ತ ಅಂದ್ರೆ ನನಗೆ ಯಾವ ಪೀರಿಯಡ್ ಅಲ್ಲಿ ಅಥವಾ ಯಾವ ಟೈಮಲ್ಲಿ ಹೊರಟ್ರೆ ನನಗೆ ಎಫರ್ಟ್ಲೆಸ್ ಅಥವಾ ಸ್ಟ್ರೈನ್ಲೆಸ್ ಜರ್ನಿ ಇರುತ್ತೆ ಅನ್ನೋದೇ ಮುಹೂರ್ತ. ಆ ಮುಹೂರ್ತ ಇದೆ, ರೆಡಿ ಮಾಡ್ಕೋತೀವಿ.
ಇದೆ. ಎಸ್.
ನನ್ನಂಥವ್ರಾದ್ರೆ 3 ಗಂಟೆಗೆ ಹೊರಟೋಗ್ತೀವಿ, ನೀವಾದ್ರೆ 6 ಗಂಟೆಗೆ ಹೊರಡ್ತೀವಿ. ಇಷ್ಟೇ ಡಿಫ್ರೆನ್ಸ್.
<laughs>
ನನಗೆ ಅಲ್ಲೋಗಿ ಇನ್ನೊಂದು 2 ಗಂಟೆ ಮಲ್ಗೋಣಪ್ಪ ಅನ್ಸ, ಯಾರಿರಲ್ಲ ನನಗೆ ಅವಾಗ. ನನ್ನ ಯೋಚನೆಗಳು ಸಖತ್ ಪ್ಯೂರ್ ಆಗಿರುತ್ತೆ, ಯೋಚನೆನೂ ಮಾಡ್ತೀನಿ. So that depends upon their experiences and work loads ಅಷ್ಟೇ.
right. ಹೌದು.
6 ಗಂಟೆಗೆ ಹೊರಟ್ರೆ ಬೇಡ ಅಂತ ಕೆಟ್ಟದ್ದ ಇಲ್ಲಪ್ಪ.
ಇಲ್ಲ ಇಲ್ಲ.
ಯಾರೋ 8 ಗಂಟೆಗೆ ಹೊರಡ್ತಾರೆ, ಅವ್ರ ಕಂಫರ್ಟ್ ಅದು, ನಮ್ಮ ಕಂಫರ್ಟ್ ಇದು. ಸೊ ಇದನ್ನ selection of a destination, selection of the route, selection of the time,
Time. Right.
ಇದು ಇಲ್ಲಿ ಮಾಡ್ತೀವಲ್ವಾ, ನಮ್ಮ ಕೆಲಸಗಳಲ್ಲೂ ಇದನ್ನೇ ಮಾಡ್ಕೋಬೋದಲ್ವಾ.
ಹೌದು.
ಯಾವುದೋ ಒಂದು ಕೆಲಸ ಇದೆ, ಒಂದು ನಾಲ್ಕಾರು ಕೆಲಸಗಳಿದೆ, ಆ ಕೆಲಸಗಳನ್ನು ಹೀಗೆ ನಾವು ಪ್ರಯಾರಿಟೈಸ್ ಮಾಡ್ಕೋಬೋದಲ್ವಾ?
ಹೌದು.
ಮನೆಯವರಿಬ್ರು ಮಾತಾಡ್ಕೊಂಡು ಜರ್ನಿ ಹೊರಟಿದೀವಪ್ಪ, ಅದು ಜರ್ನಿ ಹೊರಡುವಾಗ ಮಾತಾಡ್ಕೋತೀವಿ, ನೀನು ಈ ಕೆಲಸ ಮಾಡು, ನಾನು ಆ ಕೆಲಸ ಮಾಡ್ತೀನಿ ಅಂತ. ದಿನ ಬೆಳಗ್ಗೆನೂ ಇದು ಮಾತಾಡ್ಕೋಬೋದಲ್ಲ. ಈ ಜವಾಬ್ದಾರಿಗಳು ನಾನೊಂಚೂರು ಶೇರ್ ಮಾಡ್ತೀನಿ, ನೀನೊಂಚೂರು ಶೇರ್ ಮಾಡು, ಮಾಡ್ಬೋದಲ್ವಾ?
ಅಬ್ಸಲ್ಯೂಟ್ಲಿ ಮಾಡಬೇಕು, ಬೇಸಿಕಲಿ.
ಮಾಡಲ್ಲ ಮಾಡಲ್ಲ ಅಂತ. We take the other person for granted, the other person takes us for granted. ಅವ್ರು ಮಾಡ್ತಾರೆ ಅಂತ ನಾವು, ನಾವು ಮಾಡ್ತಾರೆ ಅಂತ ಅವರು, ಪೈಪೋಟಿ ಶುರು ಆಗುತ್ತೆ, ಫ್ರಿಕ್ಷನ್ ಶುರು ಆಗ್ತಾನೇ ಇದೆ ಅಲ್ವಾ? ಕಮ್ಯುನಿಕೇಟ್ ಅಷ್ಟೇ. So the journey tells you to communicate.
Beautiful.
Communicate. ಅಂದ್ಕೊಂಡಿದ್ದೀನಿ, ಅವಳು ಹಾಗೆ ಅನ್ಕೊಂಡ್ಬಿಡ್ತಾಳೆ, ಮಾಡಿಬಿಡ್ತಾಳೆ ಅಂತ ಅನ್ಕೊಂಡಿದ್ದೀನಲ್ವಾ, ಹಂಗೆ ಅನ್ಕೊಳ್ಳೋದು ಬೇಡ, ಪ್ಲೀಸ್ ಮಾಡಿಬಿಡು, ನೀರು ತೆಗೆದಿಟ್ಬಿಡು ಅಂತ ತೆಗೆದಿರ್ತಾರೆ.
ಹೇಳ್ಬಿಡ್ಬೇಕು.
She feels ಗಾಡಿ ಜವಾಬ್ದಾರಿ ತಗೊಂಡಿದ್ಮೇಲೆ, ನನ್ನ ಹೆಂಡತಿ ಅಂತ ಅನ್ಕೊಳ್ಳೋಣ, ನನ್ನ ಮನೆಯವಳು, ಅವಳು ಗಾಡಿ ಜವಾಬ್ದಾರಿ ತಗೊಂಡ್ಮೇಲೆ ನೀರು ಗೀರು ಎಲ್ಲ ಏನೇನು ಇಟ್ಕೋಬೇಕು ಅದೆಲ್ಲ ಇಟ್ಟಿರ್ತಾರೆ ಅಂತ ಪ್ರಿಸಂಪ್ಷನ್.
ನೀವ್ ಇಟ್ಕೊಳ್ಳೋ, ನಿಮ್ದೇ ಜವಾಬ್ದಾರಿ.
ಇಡಕ್ಕಾಗಿಲ್ಲಪ್ಪ, ಜಸ್ಟ್ ಕಮ್ಯುನಿಕೇಟ್. ಈ ಕಮ್ಯುನಿಕೇಶನ್ ಇನ್ನೊಂದು ಸಬ್ಜೆಕ್ಟ್ ಮಾಡೋಣ, ಆದರೆ ಕಮ್ಯುನಿಕೇಟ್ ಆಯಿತಾ? ಗಾಡಿ ಓಡಿಸ್ತಾ ಇದ್ದೀವಿ, ಚೆನ್ನಾಗಿದೆ, ಎದುರುಗಡೆ ಯಾರೋ ಬಂದ್ಬಿಟ್ರು, ನಾವಿಲ್ಲಿ ವಿಂಡೋ ಹಾಕ್ಕೊಂಡು AC ಹಾಕ್ಕೊಂಡು ಗಲಾಟೆ ಬೈತಾ ಇದ್ದೀವಿ. ಅವರು ಯಾರನ್ನ ಬೈತಾ ಇದ್ದೀವಿ? ಅಡ್ಡ ಬಂದ್ಬಿಟ್ಟು ಅವ್ರನ್ನ ಬುದ್ಧಿ ಇಲ್ಲ ಹಂಗೆ ಹಿಂಗೆ ಅಂತ ಬೈತಾ ಇದ್ದೀವಿ. ಅವನಿಗೆ ಕೇಳಿಸ್ತಾ?
ಇಲ್ಲ,
ಆ ಎದುರುಗಡೆ ಗಾಡಿನಲ್ಲಿ ಅಥವಾ ಅಡ್ಡಡ್ಡ ಬಂದಿರೋರಿಗೆ ಕೇಳಿಸ್ತಾ? ಹಸು ಬಂತು, ಎಮ್ಮೆ ಬಂತು, ಕುರಿ ಬಂತು, ನಾಯಿ ಬಂತು, ಕೇಳಿಸ್ತಾ? ಅದಕ್ಕೆ ಗೊತ್ತಾಯ್ತಾ?
ಇಲ್ಲ,
ಅದಕ್ಕೆ ನಮ್ಮಷ್ಟು ಅದು 3 ml ಇಲ್ಲ, 2 ml ಇರುತ್ತಪ್ಪ ಅದು. ನಾವಷ್ಟೇ ಇದನ್ನು ಯೋಚನೆ ಮಾಡಬೇಕು. ಹಾರ್ನ್ ಇರೋದು ಇಂಟಿಮೇಷನ್ಗ ಇರಿಟೇಷನ್ಗ?
ಇಂಟಿಮೇಷನ್.
ನಾವೇನು ಮಾಡ್ತಾ ಇದ್ದೀವಿ? ಗೊತ್ತು ನಮಗೆ ಎದುರುಗಡೆ ಟ್ರಾಫಿಕ್ ಜಾಮ್ ಆಗಿದೆ, ಹಾರ್ನ್ ಹೊಡೆದ್ರೂ ಮುಂದಿನವ್ರು ಹೋಗೋಕ್ಕಾಗಲ್ಲ, ನಮಗೆ ಗೊತ್ತಿದೆ, ಹೊಡಿತಾನೇ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ? ನಾನು ಇರಿಟೇಟ್ ಆಗ್ತಾ ಇದ್ದೀನಿ ಆ್ಯಸ್ ಎ ಡ್ರೈವರು. ನಾನು ಹಾರ್ನ್ ಮೇಲೆ ಕೈ ಇಟ್ಟಿದ್ದೀನಿ, ಗೊಣಗ್ತಾ ಇದ್ದೀನಿ, ಇದೂ ಗೊಣಗ್ತಾ ಇದೆ, ಇದೂ ಗೊಣಗ್ತಾ ಇದೆ, ಕೈಯೂ ಗೊಣಗ್ತಾ ಇದೆ, ಹಾರ್ನು ಗೊಣಗ್ತಾ ಇದೆ, ಗೊಣಗ್ತಾ ಇದೆ ಅಲ್ವಾ? ಅದಕ್ಕೆ ಗೊತ್ತೇ ಆಗಿಲ್ಲ, ನನ್ನ ತಲೆಗೆ ಗೊತ್ತೇ ಆಗಿಲ್ಲ, ಮುಂದ್ಗಡೆ ತುಂಬ ಟ್ರಾಫಿಕ್ ಜಾಮ್ ಇದೆ, ನಾನು ಎಷ್ಟೇ ಹಾರ್ನ್ ಹೊಡೆದ್ರು ಎದುರುಗಡೆ ವೆಹಿಕಲ್ ಮೂವ್ ಆಗೋಕ್ಕಾಗಲ್ಲ. So journey is irritation less journey ಆಗಬೇಕು. ಯಾರ್ಯಾರಿಗೆ? ನನಗೆ. ನಾನು ಇರಿಟೇಟ್ ಆದರೆ ನನ್ನ ಮನೆಯವಳನ್ನ ಇರಿಟೇಟ್ ಮಾಡೇ ಮಾಡ್ತೀನಿ.
ಹೌದು,
ನನ್ನ ಮನೆಯವಳು ಇರಿಟೇಟ್ ಆದರೆ ನನ್ನ ಎರಡು ಮಕ್ಕಳುಗಳು ಇರಿಟೇಟ್ ಆಗೇ ಆಗತ್ತೆ ಅಲ್ವಾ?
ಆಗ್ತದೆ.
That becomes a irritated family. ನಾವೆಲ್ಲರೂ ಇರಿಟೇಷನ್ನೇ ಮಾಡ್ಲಿಕ್ಕೆ ಹೊರಟಿದ್ದೀವಿ, ಗೊಣಗೋಕೆ ಹೊರಟಿದ್ದೀವಿ.
ಜರ್ನಿ ಪೀಸ್ಫುಲ್ ಆಗಿರಲ್ಲ ಅವಾಗ,
ಇಲ್ಲ, ನಾನು ಹೀಗಾಡಿದ್ರೆ ನನ್ನ ಮನೆಯವಳು ನಾಳೆ ಅವಳ ಕಾರ್ ತಗೊಂಡು ಹೊರಟರು ಇದೇ ಇರಿಟೇಷನ್ನೇ ಮಾಡ್ತಾರೆ. So what are we trying to tell everybody?
Influence ಆಗುತ್ತೆ.
ನಾವು ಇರಿಟೇಟ್ ಆಗ್ತಾ ಇದ್ದೀವಿ, ನಿಮ್ಮನ್ನೂ ಇರಿಟೇಟ್ ಮಾಡ್ತಾ ಇದ್ದೀವಿ. So safety of the journey.
Pleasantness of the journey.
Most important.
ಗಾಡಿ ಓಡಿಸಿದ್ರೆ ನನ್ ಡಿಸ್ಟರ್ಬ್ ಆಗಬಾರ್ದು ಆ್ಯಸ್ ಎ ಡ್ರೈವರ್. ಎದುರುಗಡೆ ಟ್ರಾಫಿಕನ್ನು ಡಿಸ್ಟರ್ಬ್ ಮಾಡಬಾರ್ದು, ನನ್ನ ಕೋ ಪ್ಯಾಸೆಂಜರ್ಸ್ನ ಡಿಸ್ಟರ್ಬ್ ಮಾಡಬಾರ್ದು, ಹಿಂದೆ ಯಾರೋ ಕೂತಿದ್ದಾರೆ ಡಿಸ್ಟರ್ಬ್ ಮಾಡಬಾರ್ದು.
Beautiful.
ಇದು ನನಗೆ ಒಬ್ಬರು ಕಲ್ಸ್ಕೊಟ್ರು, ಶ್ರೀನಿವಾಸ್ ಪ್ರಸಾದ್ ಅಂತ ನನ್ನ ಸ್ನೇಹಿತರು.
ಓಕೆ.
ನಾನು ಗಾಡಿ ಓಡಿಸ್ತಾ ಇದ್ದೆ, ಇಬ್ಬರು ಹಿರಿಯರು ಹಿಂದೆ ಕೂತಿದ್ರು. ನಾನು ತುಂಬ ಚಿಕ್ಕವನು, ಅಂದರೆ ಗಾಡಿ ಕಲ್ತಿದ್ದು ಹೊಸ್ತು. ಕಣ ತಮಿಳಲ್ಲಿ ಹೇಳಿದ್ರು, ಕಣ ನಾನು ಕೊಂಚ ಪೇಸ್ನು ಸ್ಲೋ ಆಗಿ ಓಟ್ರಿಯಾ ಅಂತ ಕೇಳಿದ್ರು. ಅಂದರೆ ನಾವಿಬ್ಬರು ಮಾತಾಡ್ಕೋತಾ ಇದ್ದೀವಿ, ಸ್ವಲ್ಪ ನೀನು ಸ್ಲೋ ಆಗಿ ಓಡಿಸ್ತೀಯಾ ಅಂತ. ಓಡಿಸ್ತೀನಿ. ಒಂದು ಡೆಸ್ಟಿನೇಷನ್ ಬಂದಾಗ ಬಂದ್ಬಿಡ್ತಾ ಅಂತ ಕೇಳಿದ್ರು. ಯಾಕೆ ಗೊತ್ತಾಗ್ಲಿಲ್ವಾ ನಿಮಗೆ ಅಂತಂದೆ. ನಾನು ಮೂಮೆಂಟ್ ಆಗಿದ್ದೆ ಗೊತ್ತಾಗ್ಲಿಲ್ಲ ಕಣೋ ಅಂತಂದ್ರು.
ಓ ವಾವ್, ಅಷ್ಟು ಒಳ್ಳೆ ಡ್ರೈವಿಂಗ್ ಅಂತ ಅದರ ಅರ್ಥ.
ನಂಗೆ ಅವಾಗ ಅನ್ನಿಸ್ತು, ಅವ್ರು ಮಾತಾಡ್ಕೋಬೇಕಾದ್ರೆ ಅವ್ರು ಡಿಸ್ಟರ್ಬೇ ಆಗಬಾರ್ದು ಅಂತ. ಅವ್ರು ಮೀಟಿಂಗಲ್ಲಿ ಕೂತಿದ್ದಾರೆ, ಇಬ್ಬರು ವ್ಯಕ್ತಿಗಳು ಹಿರಿಯರು ನನ್ನ ಕಾರಲ್ಲಿ ಮೀಟಿಂಗಲ್ಲಿ ಕೂತಿದ್ದಾರೆ, ನಾನೇ ಓಡಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ನಂಗೆ ಅವಾಗ ಪ್ರಾಕ್ಟೀಸ್ ಆಗೋಕೆ ಶುರು ಆಗಿದ್ದು ಡಿಸ್ಟರ್ಬ್ಲೆಸ್, ವಿತೌಟ್ ಡಿಸ್ಟರ್ಬಿಂಗ್ ಡ್ರೈವಿಂಗ್ ಹೇಗೆ ಮಾಡೋದು. ನನ್ನ ಜೊತೆ ನವೀನ್ ಅಂತ ಒಬ್ಬ ಇದ್ದ, ನಮ್ಮ ಕ್ಯಾಮ್ರಾ ಕಣ್ಣುಗಳ ಥರನೇ ಇನ್ನೊಬ್ಬ ನನ್ನ ಸಾರಥಿ ಒಬ್ಬ ನವೀನ್ ಇದ್ದ.
ಓಕೆ.
ಬೆಂಗಳೂರಿಂದ ಹೊರಡ್ತಾ ಇದ್ದೆ. ಅವ್ನು ಹೊರಟ್ರೆ 4 ಗಂಟೆ ನಾವಿಬ್ಬರು ಹೊರಡ್ತಾ ಇದ್ದದ್ದು. ಅವನು ಎಲ್ಲಿಂದನೋ 20 ಕಿಲೋಮೀಟ್ರ್ ಆಚೆ ಬಸ್ಸಲ್ಲಿ ಬರೋನು, ನನಗೊಂದು ಪಾಯಿಂಟಲ್ಲಿ ಕಾಯೋನು. ನಾನು ಅಲ್ಲಿ ತನಕ ಗಾಡಿ ತೊಗೊಂಡು ಹೋಗ್ತಾ ಇದ್ದೆ. ಸರ್ ನೀವು ಕೂತ್ಕೊಳ್ಳಿ ಅನ್ನೋ, ಮಲ್ಕೊಳ್ಳಿ ಸರ್ ಅನ್ನೋ.
ಓಕೆ.
ನನಗೆ 2 ಅವರ್ 2.5 ಅವರ್ ಜರ್ನಿ, 6:30 ಅಷ್ಟೊತ್ತಿಗೆ ಮೈಸೂರಲ್ಲಿ ಇರ್ತಾ ಇದ್ದೆ ಬೆಂಗಳೂರಿಂದ. ನನಗೆ ಒಂದು ಹಂಪ್ ಗೊತ್ತಾಗ್ತಾ ಇರಲಿಲ್ಲ. ಇವತ್ತಾದರೂ ನಮ್ಮ ರೋಡ್ಸ್ are very good. ಇದರ ಏನೂ ಇಲ್ಲದೆ ಇರುವಂಥ ರೋಡ್ಸ್, ಕಚ್ಚಾ ರೋಡ್ಸ್, ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ.
ಓಕೆ. ಅಷ್ಟು ಚೆನ್ನಾಗಿ ಮಾಡಿದ್ರು.
ಅವನು ಇವತ್ತು ಬದುಕಿಲ್ಲ, ಅವನು ಸತ್ತೋದ.
ಓ ಓ
ಆದರೆ ಅವನ ನೆನಪು ನನಗೆ ಇವತ್ತಿಗೂ ಇದೆ. ಎಂಥ ಬ್ಯೂಟಿಫುಲ್ ಡ್ರೈವರ್ ಅಂತಂದರೆ ನೆನೆಸ್ಕೋಬೇಕು ಅವನ್ನ ಅಂತ. ಅವನು ನಂಗೆ ಇದೆಲ್ಲ ಹೇಳ್ಕೊಡ್ತಾ ಬಂದ. ಸರ್ ಬೇಕಿದ್ರೆ ನಂಗೊಂದು ಲೋಟ ನೀರಿಡಿ ಸರ್, ನೀರು ಚೆಲ್ಲದೆ ಇರೋಂಗೆ ಓಡಿಸ್ತೀನಿ ನಾನು.
ಅಬ್ಬಾ.
ನನಗೆ ಈ ಸ್ಕಿಲ್ ಎಲ್ಲ ಇದೆಯಾ ಅಂತ ಅನ್ನಿಸ್ತು. ತಾನು ಡಿಸ್ಟರ್ಬ್ ಆಗ್ತಾ ಇರಲಿಲ್ಲ, ಫ್ರೆಶ್ ಆಗಿ ಬರೋ, ನೀಟ್ ಡ್ರೆಸ್ ಹಾಕ್ಕೊಂಡು ಬರೋ. ಗಾಡಿ ಓಡಿಸ್ಬೇಕಾದ್ರೆ ನಮಸ್ಕಾರ ಮಾಡೋನು ಫಸ್ಟ್. ಆ ನಮಸ್ಕಾರ ಏನಂತಂದರೆ, ನಾನು ಗಾಡಿ ಓಡಿಸ್ತಾ ಇದ್ದೀನಿ, ನನ್ನ ಜೊತೆಲಿರೋರ್ಗೆ ಏನೂ ಆಗಬಾರ್ದು ಅಂತ. ಇಲ್ಲಿ ತನಕ ಕರ್ಕೊಂಬರೋದು, ಬಂದು ನೀಟಾಗಿ ಗಾಡಿ ತೊಳೆಯೋನು. ಬಂದ ತಕ್ಷಣ ಗಾಡಿ ಇಟ್ಬಿಟ್ಟು ಹೊರಗಡೆ ಪೈಪ್ ಇಟ್ಕೊಂಡು ಗಾಡಿ ತೊಳೆಯೋನು. ಆ ಗಾಡಿ ಗಲೀಜಾಗಿರ್ಬೇಕು ಅಂತ ಅವ್ನಿಗೆ ಅನ್ನಿಸ್ತಾನೆ ಇರಲಿಲ್ಲ. ಎಷ್ಟು ನೀಟಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಷ್ಟು.
ಪರ್ಫೆಕ್ಟ್.
ಅದಾದಮೇಲೆ ಕಾಫಿ ಮಾಡೋದು, ತಿಂಡಿ ಮಾಡೋದು, ಅದಾದಮೇಲೆ ನಮ್ಮ ಕಂಪ್ಯೂಟರ್ ಟೈಪ್ ಮಾಡೋದು. ಒಬ್ಬ ಒಂದು 100 ಕೆಲಸ ಒಟ್ಟಿಗೆ ಮಾಡೋದು. That is driving life.
ಒಬ್ಬ ಸಾರಥಿಯ ಒಂದು ದಿನ ಅಂದರೆ ಅವರ ರೊಟೀನ್ ಎಷ್ಟು ಚೆನ್ನಾಗಿ ನೀವು ನೆನ್ಪಿಟ್ಕೊಂಡಿದ್ದಾರೆ ಅಂದರೆ ಅವ್ರು ಎಷ್ಟು ಚೆನ್ನಾಗಿದ್ದಿದ್ರು, ಎಷ್ಟು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ. And I can definitely see your eyes being.
ನೆನಪುಗಳು.
ಹೀಗೆ ನಮ್ಗೆ ಇನ್ಫ್ಲೂಯೆನ್ಸ್ ಮಾಡುವಂಥ ಬೇಕಾದಷ್ಟು ಜನ ಇರ್ತಾರೆ. ನಮ್ಮ ಜೊತೆಲೇ ಇದ್ದು life ಎಷ್ಟು ಆರಾಮದಲ್ಲಿ ಮಾಡ್ಬೋದಲ್ವ ಅಂತ.
<laughs> I know, I understand. So ಒಂದು ಜರ್ನಿ ಅಂತ ಬಂದಾಗ ಸಣ್ಣ ಸಣ್ಣ ವಿಚಾರಗಳು, ಆ ಡ್ರೈವಿಂಗ್ ಮಾಡೋರು ಯಾರ ಜವಾಬ್ದಾರಿಯನ್ನು ಹೊತ್ಕೊಳ್ತಾರೆ ಅವರ ಜವಾಬ್ದಾರಿಯನ್ನು ಮೆರೆಯೋದು ಎಷ್ಟು ಇಂಪಾರ್ಟೆಂಟ್ ಅಂತ.
ಅವನ ವಿಷಯದಲ್ಲಿ ಏನಾಗ್ತಾ ಇತ್ತು, ನಾನು ವಾರಕ್ಕೆ 5 ದಿನ ಬರ್ತಾ ಇದ್ದೆ ಬೆಂಗಳೂರಿಂದ. ಎಷ್ಟೋ ಸಲ ರಾತ್ರಿ 10 ಗಂಟೆ ಆಗ್ಬಿಡೋದು. ನನ್ನನ್ನು ಡ್ರಾಪ್ ಮಾಡಿದ್ಮೇಲೆ ಒಂದು ಹತ್ತತ್ರ ಒಂದು 20 ಕಿಲೋಮೀಟ್ರ್ ಒಂದು ಟ್ರಾವೆಲ್ ಮಾಡಬೇಕು, ಒಂದು ಬಸ್ ಹಿಡ್ಕೊಂಡು.
ಓಕೆ.
ಬೆಳಗ್ಗೆ 3 ಗಂಟೆಗೆ ಅವ್ನು ರೆಡಿಯಾಗಿದ್ದು 4 ಗಂಟೆಗೆ ನನಗೆ ಬರಬೇಕು.
ಎಂಥ ಡೆಡಿಕೇಶನ್ ಅಲ್ಲ.
ಒಂದು ದಿನನೂ ಗೊಣಗಿದ್ದೇ ಇಲ್ಲ. ನಾನು ಕಲ್ತಿದ್ದು, ಅವನು ಹಾರ್ನ್ ಹೊಡಿತಾ ಇರಲಿಲ್ಲ, ಅನಾವಶ್ಯಕವಾದ ಬ್ರೇಕ್ಸ್ ಹಾಕ್ತಾ ಇರಲಿಲ್ಲ, ಅನಾವಶ್ಯಕವಾದ ಎಕ್ಸಲೇಟರ್ ಕೊಡ್ತಾ ಇರಲಿಲ್ಲ. ಇಷ್ಟು ಆರಾಮದಲ್ಲಿ ಬದುಕಿದಾನಪ್ಪ ಇವನು, CEO ಆಗಬೇಕಾಗಿತ್ತು ಇವನು ಅಂತ ಅನ್ನಿಸ್ತಾ ಇತ್ತು.
ಅಮೇಝಿಂಗ್.
ನಾನು ರೂಢಿ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ನಾ ಗಾಡಿ ಓಡಿಸ್ಬೇಕಾದ್ರೆ ನವೀನನ್ ಥರ ಓಡಿಸ್ಬೋದಾ ಅಂತ,
ಅಯ್ಯೋ,
ಅವನ ಥರ ಓಡಿಸ್ಬೋದಾ, ಕುತ್ಕೊಂಡು ಓಡಿಸ್ತಾ ಇದ್ದೆ. ಕೆಲವು ಸಲ ಎಲ್ಲ ನೀ ಕುತ್ಕೊಂಡು ನವೀನ, ನಾ ಓಡಿಸ್ತೀನಿ ಅಂತ ಇದ್ದೆ. ನಾನು ಸರಿ ಇದೆಯಾ ನಾನು ಅಂತ ಕೇಳ್ತಾ ಇದ್ದೆ ಅವನನ್ನು. ಏನಾಗುತ್ತೆ, ನಮ್ಮ ಇಡೀ ಲೈಫಲ್ಲಿ ನಾವು ಸಾಧ್ಯ ಆದಷ್ಟು ಗೊಣಗಾಟದಲ್ಲೇ ಬದುಕಿದ್ದೀವಿ. ಯಾಕೆ ಡ್ರೈವಿಂಗ್ life ಸೀರೀಸ್ ಮಾಡೋದಕ್ಕೆ ಹೊರಟಿರೋದು ಅಂತಂದರೆ, ತುಂಬ ಆರಾಮದಲ್ಲಿ ಎಂಜಾಯ್ ಮಾಡ್ಬೋದು ಲೈಫನ್ನ. ನಾವೇನು ಮಾಡಕ್ಕೆ ಹೊರಟಿದ್ದೀವಿ, ನಾವೇ ಕಾಂಪ್ಲಿಕೇಟ್ ಮಾಡ್ಕೋತಾ ಇದ್ದೀವಿ. ಅನಾವಶ್ಯಕವಾದ ಫೋರ್ಸ್, ಅನಾವಶ್ಯಕವಾದ ಸ್ಪೀಡು, ಅನಾವಶ್ಯಕವಾದ ಸ್ಲೋನೆಸ್, ತುಂಬ ಲೇಸಿನೆಸ್ಸೂ ಇಲ್ಲ, ತುಂಬ ಸ್ಪೀಡು ಬೇಡ. ನನಗೆ ಆ ನವೀನನೇ ಯಾರ್ಡ್ ಸ್ಟಿಕ್. ಹಾಗೆ ನಮ್ಮೆಲ್ಲರಿಗೂ ತುಂಬ ಆರಾಮದಲ್ಲಿ ಗಾಡಿ ಓಡಿಸೋಕೆ ಬರಬೇಕು. ಆ ಮನಸ್ಥಿತಿ ಗಾಡಿ ಓಡಿಸುವಾಗ ಬಂದರೆ ಅದೇ ಮನಸ್ಥಿತಿ ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂ ಆಗೇ ಆಗುತ್ತೆ. ಇವತ್ತಿಗೂ ಸಾಧ್ಯ ಆದಷ್ಟು ಗೊಣಗಲ್ಲ ನಾನು.
I've seen.
99% ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಏನೋ ಆಗತ್ತೆ, ಮಿಸ್ಟೇಕ್ ಆಗುತ್ತೆ. ಒಂದ್ಸಲ ನನ್ನ ಗಾಡಿ ತೊಗೊಂಡು ಹೊರಟಿದ್ದೆ, ಬೆನ್ಸ್ ತೊಗೊಂಡು ಹೊರಟಿದ್ದೆ, ನಿದ್ದೆ ಬಂದ್ಬಿಡ್ತು. ನಾನು ನನ್ನ ಮನೆಯವಳು ಹೋಗಿ ಯಾರಿಗೋ ಹೊಡೆದ್ಬಿಟ್ಟೆ.
Oh, you really hit?
ಹೊಡೆದೆ. ಒಂದು ಗಂಟೆ ಮುಂಚೆ ಏನೋ ತಿಂತಿದ್ದೆ, ನಿದ್ದೆ ಬಂತು. ಆ ಒಂದು 10 ಸೆಕೆಂಡ್ ಎಳೆದು ಬಿಡ್ತು. ಹೋಗಿ ಒಂದು ಬಸ್ಸಿಗೆ ಹೊಡೆದೆ, ನಿಂತಿರುವ ಬಸ್ಸಿಗೆ.
ಏನಾಯ್ತು?
ಆ ಬಸ್ಸಲ್ಲಿರುವಂಥ ಹಿಂದೆ ಆ ಏನೇನಿತ್ತು ಅದೆಲ್ಲ, ಅದು ಹಳೆಯ ಬಸ್ಸು ಜಖಮ್ಮ ಇತ್ತು, ಅದೆಲ್ಲ ಪೀಸ್ ಪೀಸ್ ಆಗಿ ಬಿದ್ದೋಯ್ತು.
ಜಖಮ್ ಆಯ್ತು.
ಎಲ್ಲ ಬಂದರು, ಇದು ಕೇರಳ. ನಂಗೆ ಎಚ್ಚರ ಆಯಿತು, ಓಹೋ ಇನ್ನು ಹೊಡಿಯೋಕೆ ಬರ್ತಾರೆ ಅಂತ ಅಂದ್ಕೊಂಡೆ. ತಕ್ಷಣ ಮೆಂಟಲಿ ರೆಡಿ ಆದೆ. ಏನು ಕಾಂಪನ್ಸೇಷನ್ ಕೇಳಿದ್ರು ಕೊಟ್ಬೇಡ.
ಕೋರ್ಟು ಗಿರ್ಟು ಗಲಾಟೆ, ಅದಕ್ಕೊಂದು ಪೊಲೀಸ್ ಕೇಸು ಏನೂ ಬೇಡ. ಅದಕ್ಕೆ ಡ್ಯಾಮೇಜ್ ಆಗಿದೆ, ನನ್ನ ಗಾಡಿ ಡ್ಯಾಮೇಜ್ ಆಗಿದೆ, ಅದು ಡ್ಯಾಮೇಜ್ ಆಗಿದೆ. ಸೊ ನನ್ನ ಗಾಡಿ ಡ್ಯಾಮೇಜಿಗೆ ಇನ್ಶೂರೆನ್ಸ್ ಬರುತ್ತೆ, ಆ ಗಾಡಿ ಡ್ಯಾಮೇಜಿಗೆ ಇನ್ಶೂರೆನ್ಸ್ ಎಲ್ಲ ಏನು ಬೇಡ. ಅವ್ರು ಬಂದರು, ಯಾರೊಬ್ಬ ಕಂಡಕ್ಟ್ರೆಲ್ಲ ಇಳಿದು ಬಂದರು, ಹಿಂಗಾಗಿದೆ ಅಂತ ತೋರಿಸಿದ್ರು. ಜೋಬಿಂದ ದುಡ್ಡು ತೆಗೆದು ನಾನು ಎಷ್ಟಿತ್ತೋ ಅಷ್ಟು ಕೊಟ್ಟು. ನಂಗೆ ಅನಿಸಿದ್ದು ಅದನ್ನು ಹಾಗೆ ಬ್ಲೋ ಅಪ್ ಮಾಡಿ ಬಿಟ್ಟಿದ್ದಿದ್ರೆ ಬಹುಶಃ ನಾನು ಗಲಾಟೆ ಮಾಡೋದು, ಅವ್ರು ಗಲಾಟೆ ಮಾಡೋದು, ನೂರಾರು ಜನ ಸೇರ್ಕೊಳ್ಳೋದು, ಇದೆಲ್ಲ ಆಗ್ತಾಯಿತ್ತು.
ಹೌದು.
ನನಗೆ ಆ 5 ಸೆಕೆಂಡಲ್ಲಿ ವಾಸ್ತವಕ್ಕೆ ಬಂದ್ಬಿಟ್ಟೆ, ನಿದ್ದೆಯಿಂದ ವಾಸ್ತವಕ್ಕೆ ಬಂದೆ, ಸಾಲ್ವ್ ಆಗೋಯ್ತು. ವಾಪಸ್ ಬಂದ್ವಿ, ಗಾಡಿ ಬಿಟ್ವಿ, ಗಾಡಿ ಎಲ್ಲ ಇನ್ಶೂರೆನ್ಸ್ ಬಂತು, ಫಂಟಾಸ್ಟಿಕ್.
ಸರಿ ಹೋಯ್ತು, ಫೈನ್.
ಆದರೆ ಎಂತಹ ಪ್ರಾಬ್ಲಮ್ ಬಂದ್ರೂ ಕೂಡ ಈ ಮನಸ್ಥಿತಿ ಇದ್ದರೆ, ಹಿಂದಿನ ಸಂಚಿಕೆಗಳಲ್ಲಿ ಪರಿಸ್ಥಿತಿ ಮನಸ್ಥಿತಿ ಮಾಡಿದೀವಲ್ಲ, ಎಂತಹ ಪರಿಸ್ಥಿತಿಯಲ್ಲೂ ಮನಸ್ಥಿತಿ ಆರಾಮಾಗಿದ್ರೆ ಸಾಧ್ಯ ಆಗುತ್ತೆ.
ಹೌದು ಹೌದು. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, what next, ಏನು ಮಾಡಬೇಕು, ಸೊಲ್ಯೂಷನ್ ಏನು ಅಂತ.
ಲಾಕ್ಗಳು ತುಂಬ ಇದೆ, ಕೀಗಳು ನಮ್ಮ ಹತ್ರನೇ ಇದೆ.
ಓಕೆ. <laughs>
ಓಪನ್ ಮಾಡೋಕ್ಕೆ ಯಾವ ಲಾಕಿಗೆ ಯಾವ ಕೀ ಅಂತ ಗೊತ್ತಾಗ್ತಾ ಇಲ್ಲ. ಆರಾಮದಲ್ಲಿ ಹಾಕ್ಬೇಕಲ್ಲ, 100 ಕೀ ಇದೆ, 100 ಲಾಕ್ ಇದೆ ಅಂತಂದ್ರೆ ಆ 100 ಲಾಕು ಒಂದೊಂದಾಗಿ ಓಪನ್ ಮಾಡ್ಬೇಕಲ್ವಾ? ಪೇಷನ್ಸ್ ಬೇಕಷ್ಟೆ.
<laughs>
ಗಾಬರಿ ಗಾಬರಿಯಿಂದ ಓಪನ್ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ.
So this is driving life.
Beautiful.
Driving is, it is not just driving. ಅಕ್ಕಪಕ್ಕ ನೋಡ್ತೀವಿ, ತುಂಬ ಫಾಸ್ಟಾಗಿ ಓಡಿದ್ರೆ ಡೆಸ್ಟಿನೇಷನ್ ತಲುಪ್ತೀವಿ ಅಷ್ಟೆ.
ಅದೊಂದು ಸ್ಕಿಲ್.
ಆದರೆ ಆರಾಮದಲ್ಲಿ ಓಡಿಸಿದ್ರೆ ಅಲ್ಲೊಂದು ಡಾಬಾ ಎಲ್ಲಿದೆ, ಟೀ ಎಲ್ಲಿ ಚೆನ್ನಾಗಿ ಸಿಗುತ್ತೆ, ದೋಸೆ ಎಲ್ಲಿ ಚೆನ್ನಾಗಿ ಸಿಗುತ್ತೆ, ಇದನ್ನೆಲ್ಲ ನೋಡ್ಕೊಂಡು ಓಡಿಸ್ತೀವಿ, ಎಂಜಾಯ್ ಮಾಡ್ತೀವಿ.
<laughs> ಆ ಜರ್ನಿನ ಎಂಜಾಯ್ ಮಾಡ್ತೀವಿ, ಚೆರಿಷ್ ಮಾಡ್ತೀವಿ.
2 ಗಂಟೆಯ ಜರ್ನಿ ಅಂತ ಅನ್ಕೊಂತೀವಿ ಅಥವಾ 4 ಗಂಟೆಯ ಜರ್ನಿ ಅಂತ ಅನ್ಕೊಂಡಿರೋಣ. ಇನ್ನೊಂದು ಗಂಟೆ ಎಕ್ಸ್ಟ್ರಾ ಪ್ರಾವಿಷನ್ ಕೊಟ್ಕೊಳ್ಳಿ. ಎಲ್ಲೋ ಒಂದು ಕಡೆ ನಿಲ್ಲಿಸ್ತೀವಿ, ವಾಶ್ರೂಮಿಗೆ ನಿಲ್ಲಿಸ್ಬೋದು, ತಿಂಡಿಗೆ ನಿಲ್ಲಿಸ್ಬೋದು, ಟೀಗೆ ನಿಲ್ಲಿಸ್ಬೋದು, ಒಂದು ಸ್ವಲ್ಪ ಸುಸ್ತಾಗಿ ನಿಲ್ಲಿಸ್ಬೋದಪ್ಪ. ಆದರೆ ಈ 4 ಗಂಟೆಯ ಬದಲು 5 ಗಂಟೆಯ ಪ್ರಾವಿಷನ್ನು ನಾವು ಯಾರೂ ಕೊಟ್ಕೋತಾ ಇಲ್ಲ. ಅಲ್ಲೇನೋ ಅರ್ಜೆನ್ಸಿ ನಮಗೆ, 4 ಗಂಟೆ ಒಳಗೆ ಇಂಥ ಡೆಸ್ಟಿನೇಷನ್ ರೀಚ್ ಆಗಿಬಿಡ್ತೀವಿ ಅನ್ನೋ ಅರ್ಜೆನ್ಸಿ ಅಲ್ವಾ? ಒಂದು ಸಣ್ಣ ಸಣ್ಣದು ಯಾರಾದರೂ ಅಡ್ಡ ಬಂದ್ಬಿಟ್ರು ನಾವು ಇರಿಟೇಟ್ ಆಗ್ತಾ ಇರ್ತೀವಿ.
ಕರೆಕ್ಟ್.
ಒಂದು ಸಣ್ಣ ಟ್ರಾಫಿಕ್ ಜಾಮ್ ಬಂತು, ಇರಿಟೇಟ್ ಆಗ್ತೀವಿ. 100 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೀವಿ, ಒಂದು ಹಂಪ್ ಬಂತು ಇರಿಟೇಟ್ ಆಗ್ತೀವಿ, ಹಳ್ಳ ಬಂತು ಇರಿಟೇಟ್ ಆಗ್ತೀವಿ, ಎದುರುಗಡೆ ಗಾಡಿ ಬಂದ್ಬಿಡ್ತು ಇರಿಟೇಟ್ ಆಗ್ತೀವಿ. ನೋ ಇರಿಟೇಷನ್ಸ್, ಏನಾದರೂ ಆಗಲಿ. I have try to practice one thing. ಒಂದು 500 ಕಿಲೋಮೀಟ್ರ್ ಓಡಿದ್ರು ನಾನು ಹಾರ್ನ್ ಹೊಡಿಯಲ್ಲ.
ನಾನು ನೋಡಿದ್ದೀನಿ ಅದನ್ನ, ನಾನು ನೋಡಿದ್ದೀನಿ.
ಎರಡನೇದು, ಬ್ರೇಕ್ ಹಾಕದೆ ಗಾಡಿ ಓಡಿಸೋದು ಹೆಂಗೆ ಅಂತ ಅಭ್ಯಾಸ ಮಾಡ್ತಾ ಇದ್ದೀನಿ.
But practically ಇವಾಗಿನ ಟ್ರಾಫಿಕ್
100 kilometre ಹೈವೇಗಳಲ್ಲಿ ಹೋದಾಗ ತುಂಬ ಎಕ್ಸಲೇಟರ್ ಕೊಟ್ಟಿದ್ರೆ ಮಾತ್ರ ಬ್ರೇಕ್ ಹೊಡಿಬೇಕು. ನನ್ನ ಎಕ್ಸಲೇಟರಲ್ಲೇ ಬ್ರೇಕಿನ ಕಂಟ್ರೋಲ್ ಇದ್ರೆ, ಆ ಕಂಟ್ರೋಲ್ ಇಲ್ಲಿದ್ರೆ ಒಂದು ಗಾಡಿ ನನಗಿಂತ ಓವರ್ಟೇಕ್ ಮಾಡಿ ಹೋಗ್ತಾ ಇದೆ, ಹೋಗ್ಲಿ ಬಿಡಿ, ನಾನು ಯಾಕೆ ಇರಿಟೇಟ್?
ಬ್ಯೂಟಿಫುಲ್. <laughs> ನಮ್ಗೆ ಆ ego ಏನೋ ಹರ್ಟ್ ಆಗುತ್ತೆ, ನಾನು ನನ್ನ ಸೋಲಿಸ್ಬಿಟ್ರು ಅನ್ನೋ ego ಹರ್ಟ್ ಆಗುತ್ತೆ.
ಕರೆಕ್ಟ್. ನನ್ನ ಗಾಡಿ ತುಂಬ ಚೆನ್ನಾಗಿದೆ, ನನ್ನ ಗಾಡಿ ಫಾಸ್ಟಾಗಿ ಓಡುತ್ತಪ್ಪ. ನನಗಿಂತ ಚೆನ್ನಾಗಿರೋ ಗಾಡಿ ಯಾವುದೋ ಬಂದಿದೆಪ್ಪ, ಓಡ್ತಾ ಇದೆಪ್ಪ, ಅವನಿಗೇನೋ ಅರ್ಜೆನ್ಸಿ ಇದೆಪ್ಪ, ಹೋಗ್ಲಿ.
<laughs> ಟ್ರೂ.
ಯಾರೋ ಅಡ್ಡ ಬರ್ತಾರೆ, ನಂಗಿದು ಪ್ರತಿನಿತ್ಯ ಆಗತ್ತೆ, ಅದರಲ್ಲೂ ಟ್ರಾಫಿಕಲ್ಲಿ ಆಗತ್ತೆ. ಅಡ್ಡ ಬರ್ತಾರೆ, ನಾನು ಸುಮ್ಮನೆ ನಿಲ್ಲಿಸ್ಬಿಡ್ತೀನಿ, ಗಾಡಿ ನಿಲ್ಲಿಸ್ಬಿಡ್ತೀನಿ, ಹೋಗಪ್ಪ ನೀವು. ಅವರು ಇಲ್ಲ ನೀವು ಹೋಗಿ ಸರ್. ಅದು ಇಬ್ಬರು ಎರಡು ಮೂಕ ಕಮ್ಯುನಿಕೇಶನ್ ಅದು,
ಹೌದು,
ಆಯ್ತಾ? ಇದು ನಾನು ಹಿಂಗಂತೀನಲ್ಲ, ನಾನು ಸೋಲ್ತೀನಲ್ಲಿ, ಸೋತು ನಾನು ಗೆಲ್ತೀನಿ, ನಾನು ಹೇಳಿದ್ದೆ ನಡೀತೀನಿ. ಇಲ್ಲಿ ನಾನು ಹೋದ್ರೆ ನಾನು ಅನ್ಕೋತೀನಿ ನಾನು ಗೆದ್ದಿದ್ದೀನಿ ಅಂತ, ಅಲ್ವಾ?
ಇಲ್ಲ ನೀವು ಹೋಗಿ ಅಂತ.
ಹ್ಞೂ, ನಾನು ಏನು ಹೇಳ್ತೀನಿ ಅದೇ ನಡೆಯುತ್ತೆ. ನೀನು ಹೋಗು ಅಂತ ಹೇಳ್ತೀನಿ, ಅವನು ಹೋಗ್ತಾನೆ, ಅವನು ಅವಳು ಹೋಗ್ತಾಳೆ. ಆದರೆ ಹೋಗುವಾಗ ಒಂದು ಸ್ಮೈಲ್ ಕೊಟ್ಟು ಹೋಗ್ತಾರೆ, ಆ thank you ಹೇಳ್ತಾರೆ, it's beautiful. ಆ thank you ಹೇಳ್ತಾರೆ. ಅಲ್ಲಿ ego ಬರಲೇ ಇಲ್ಲ. ego ಬಂದಿದ್ರೆ ನಾನು ಅವರು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ನಾನು ಮುಂದಕ್ಕೆ ಹೋಗ್ತೀನಿ, ಅವರು ಬರ್ತಾರೆ, ಜಾಮ್ ಆಗೇ ಆಗತ್ತೆ. ನಮ್ಮಿಬ್ಬರ ಜಾಮು ನೂರಾರು ಜನಕ್ಕೆ ಜಾಮ್ ಆಗತ್ತೆ. ಮಲಯಾಳದಲ್ಲಿ ಒಂದು ಫಿಲಿಂ ಬಂದಿತ್ತು, ಅಯ್ಯಪ್ಪನಂ ಕೋಶಿಯಂ ಅಂತ, ನೆಟ್ ಸೀರೀಸಲ್ಲಿ ಬಂದಿತ್ತು. ಸಣ್ಣ ego, ಅಲ್ಲೆಲ್ಲೋ ಒಂದು ಕಡೆ ಒಂದು ಸಣ್ಣ ego, ಅಂದರೆ 0.0001% ಈಗೋನಲ್ಲಿ ಇಬ್ಬರಿಗೆ ಕ್ಲಾಶ್ ಶುರು ಆಗುತ್ತೆ. ಒಬ್ಬ ಪೊಲೀಸ್ ಆಫೀಸರು, ಇನ್ನೊಬ್ಬ ಸಾಧಾರಣವಾದ ಒಂದು ಲೋಕಲ್ ಹೀರೋ, ಆ ವಿಲೇಜಿನ ಹೀರೋನೋ ಅವನೊಬ್ಬ ಒಳ್ಳೆ ವ್ಯಾಪಾರಿ. ಇವರಿಬ್ಬರಿಗೆ ಶುರು ಆಗೋದು ಇಬ್ಬರ ಎಂಪೈರ್ನ ನಾಶ ಮಾಡಬೇಕು ಅನ್ನೋಷ್ಟವ್ರಿಗೆ ಬೆಳೆಸ್ಕೋತಾರೆ ಇದನ್ನು. ಅಂದರೆ ಈಗೋಗಳನ್ನ ಬಿಲ್ಡಪ್ ಮಾಡಿ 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 ನಾಶ ಮಾಡ್ಕೋತಾರೆ. ತಾನೂ ನಾಶ, ಇನ್ನೊಬ್ಬರನ್ನೂ ನಾಶ, ಬೇರೆ ಕೆಲಸ ಮಾಡಕ್ ಬಿಟ್ಟಿಲ್ಲ.
I get that.
ಹೋಗಪ್ಪ ನೀನು, ನಂಗೂ ಅವನಿಗೂ ಎಂಥ ಸಂಬಂಧ ಕ್ರಿಯೇಟ್ ಆಗೋಗುತ್ತೆ ಒಂದು ಸೆಕೆಂಡ್.
ಆ್ಯಂಡ್ ಅದನ್ನು ನೀವು ವಿಜುವಲೈಸ್ ಮಾಡೋ ರೀತಿ, ಅನಲೈಸ್ ಮಾಡೋ ರೀತಿ, ಅದನ್ನು you make it happen, you do that, you practice that. That's a huge example to learn.
This is driving life. ಖುಷಿಯಾಗಿ ಓಡಿಸಿ. ಆ ಖುಷಿಯಾಗಿ ಓಡಿಸ್ಬೇಕಾದ್ರೆ ಗಾಡಿ ಚೆನ್ನಾಗಿರ್ಬೇಕು, ಡ್ರೈವರ್ ಚೆನ್ನಾಗಿರ್ಬೇಕು, ಡ್ರೈವಿಂಗ್ ಚೆನ್ನಾಗಿರ್ಬೇಕು, ಫ್ಯೂಯಲ್ ಇರಬೇಕು, ಅಂದಾಜಿರ್ಬೇಕು ಫ್ಯೂಯಲ್ ಎಷ್ಟೊತ್ತಿಗೆ ಅಂತ. ಗಾಡಿ ಓಡಿಸೋವಾಗ ನಂಗೊಂದು ಪ್ಲೆಸೆಂಟ್ನೆಸ್ ಇರಬೇಕು.
ಇಷ್ಟನ್ನು ನಮ್ಮ ದೇಹಕ್ಕೆ, ನಮ್ಮ life ಗೆ, ನಮ್ಮ ಆಲೋಚನೆಗೆ ಅಳವಡಿಸ್ಕೊಂಡ್ರೆ it's a beautiful life. Life is beautiful. <laughs>
ಗಾಡಿ ಓಡಿಸ್ತಾ ಓಡಿಸ್ತಾ ನೂರಾರು ಸಚ್ಚ ಅನುಭವಗಳಾಗುತ್ತೆ. ಇದು ಸೀರೀಸ್ ಮಾಡಿದ್ರೆ never ending series.
Never ending series, absolutely beautiful.
ಅಷ್ಟೇ.
ಅಷ್ಟೇ, ಆ್ಯಕ್ಚುಲಿ ಅಷ್ಟೇ. ನನಗೆ ನೀವು ಇಷ್ಟು ಹೇಳಿದ್ಮೇಲೆ ಇದಕ್ಕೆ ಮತ್ತಿನ್ನೇನು ಸೇರಿಸಿ ಹೇಳಿ ಒಂದು ಹದಕ್ಕೆ ತರುವಂಥದ್ದು ಅದು ಹದವಾಗಿದೆ. ಸೊ ಈ ಹದವಾಗಿರೋದ್ರಲ್ಲೇ ನೆಕ್ಸ್ಟ್ ಸಬ್ಜೆಕ್ಟ್ ಏನು ಅಂತ ನಾವು ನಮ್ಮ ಆಡಿಯನ್ಸ್ ಕಾಯ್ತಾ ಇರ್ತೀವಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ. Thank you.
Sure.
So yes, ಇನ್ನು.